ಹಳ್ಳೂರು ಗ್ರಾಮದ ಪ್ರಸಿದ್ಧ ಸಮಾಜ ಸೇವಕರು ಮತ್ತು ಸಂಘಟನೆಯ ಸರದಾರರು ಆಗಿರುವ ಶ್ರೀ ಸಿದ್ದಣ್ಣ ದುರದುಂಡಿಯವರು ತಮ್ಮ ಸುಪುತ್ರ ರಾಯಣ್ಣ ಆರ್ಯನ್ನವರ ಹುಟ್ಟುಹಬ್ಬದ ಅಂಗವಾಗಿ ಹಳ್ಳೂರ್ ಬಿಕುಮ ಪ್ರೌಢಶಾಲೆಯ ಇಬ್ಬರು ಪ್ರತಿಭಾವಂತ ವಿದ್ಯಾರ್ಥಿನಿಯರಿಗೆ ಗೌರವ ಸಲ್ಲಿಸಿದರು ಕುಮಾರಿ ಪೂರ್ಣಿಮಾ ರಡ್ರಟ್ಟಿ ಹಾಗೂ ಸಾವಿಕಾ ಉಳ್ಳಾಗಡ್ಡಿಯವರು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಗಮನಾರ್ಹ ಸಾಧನೆ ಮಾಡಿದ್ದಾರೆ ಪೂರ್ಣಿಮಾ ಅವರು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿಮೂರು ಅಂಕಗಳನ್ನು ಗಳಿಸಿ ರಾಜ್ಯ ಮಟ್ಟದಲ್ಲಿ ಹದಿಮೂರನೇ ರ್ಯಾಂಕ್ ಪಡೆದಿದ್ದಾರೆ ಇನ್ನು ತಮ್ಮ ಶಾಲೆಗೂ ಹಾಗೂ ಕೇಂದ್ರಕ್ಕೂ ಪ್ರಥಮ ಸ್ಥಾನ ತಂದುಕೊಟ್ಟಿದ್ದಾರೆ ಅವರ ಈ ಸಾಧನೆಯನ್ನು ಸ್ಮರಿಸಲು ಸ್ವಾಮಿ ವಿವೇಕಾನಂದರ ಸ್ಫೂರ್ತಿದಾಯಕ ಪುಸ್ತಕ ಮತ್ತು ಭಾರತಾಂಬೆಯ ಕೇಸರಿ ಬಿಳಿ ಹಸಿರು ಶಾಲು ಹೊದಿಸಿ ಸನ್ಮಾನಿಸಲಾಯಿತು ಈ ಸನ್ಮಾನ ಸಮಾರಂಭವು ವಿದ್ಯಾರ್ಥಿನಿಯರ ಪರಿಶ್ರಮ ಮತ್ತು ಪ್ರತಿಭೆಗೆ ಒಗ್ಗಟ್ಟಾದ ಗೌರವವಾಗಿತ್ತು ಇತರೆ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗಿ ಪರಿಣಮಿಸಿತ ಗ್ರಾಮಸ್ಥರು ಶಾಲಾ ಸಿಬ್ಬಂದಿ ಮತ್ತು ಹಿತೈಷಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅದನ್ನು ನೆನಪಾಗುವಂತ ದಿನವನ್ನಾಗಿ ಮಾಡಿದರು ನಮ್ಮ ಎಲ್ಲ ಗೆಳೆಯರು ಆ ನೀರು ಬೇಸಿಗೆ ಕಾಲದಲ್ಲಿ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ ಅಂತ ಚಿಕ್ಕ ಸೇವೆಯನ್ನಾಗಿಶಾಲೆಯಲ್ಲಿ ಆ ಗಿಡ ನೀರು ಹುಡುಕಕ್ಕೆ ಅವಕಾಶ ಕಲ್ಪಿಸಿಕೊಂಡಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ಜೋರಾಗಿ ಚಪ್ಪುವ ನಾಡಿಗೆ ಇವತ್ತಿನ ಯುವ ಜನತೆಗೆ ಜೀವನಿಯನ್ನು ಮಾಡಿ ಯುವ ಜನತೆಯ ఉత్తమకార్యను కలిసి ఎదురు అవకాశ కల్పించిన ధన్యవాదించి ఎల్గూ నమస్కారం జై హింద్ జై కర్ణాటక జై 오늘은 어디 Terima kasih telah menonton!